ನಮಸ್ತೆ, ನಾನು Doctor Divya Joshi, practising in Belgaum. Dry mouth ಅಂದ್ರೆ ಬಾಯಿ ಒಣಗೋದು. ಇದಕ್ಕ ಮೆಡಿಕಲ್ ಟರ್ಮಿನಾಲಜೀಸ್ ಒಳಗೆ ಜಿರೋಸ್ಟೋಮಿಯಾ ಅಂತ ಕರಿತೇವೆ ನಾವು. ಜಿರೋಸ್ಟೋಮಿಯಾಗ ಬಹಳಷ್ಟ ರೀಸನ್ಸ್ ಅವ. ಅಂದ್ರ ಬಾಯಿ ಒಣಗೋದು ಅಂದ್ರೆ ಏನು, ಸಲೈವೇಷನ್ ಏನಾಗ್ತದ ಅದು ಕಡಿಮೆ ಆಗ್ತದ. ಸಲೈವರಿ ಗ್ಲ್ಯಾಂಡ್ಸ್ ಅಂದ್ರ ಬಾಯೊಳಗೇನ ಲಾಳ್ ಬರ್ತದಲ್ಲ, ಅದನ್ನ ಪ್ರೊಡ್ಯೂಸ್ ಮಾಡೋ ಗ್ಲ್ಯಾಂಡ್ಸ್ ಪ್ರಾಪರ್ ಆಗಿ ಫಂಕ್ಷನ್ ಆಗ್ತಿರಂಗಿಲ್ಲ. ಆ ತರದ ಪ್ರಾಬ್ಲಮ್ ಇರೋದ್ರಿಂದ dry mouth ಆಗ್ತದ. ಈಗ ನಮ್ ಬಾಯಿ ಒಳಗೇನ್ ಲಾಳ ಬರ್ತದ, ಅದಕ್ಕೆ ಸಲೈವಾ ಅಂತ ನಾವು, ಅದ ಸೆಲ್ಫ್ ಕ್ಲೀನ್ಸಿಂಗ್ ಏಜೆಂಟ್ ಅಂತ ಆಕ್ಟ್ ಮಾಡ್ತದ. ಅಂದ್ರ ಅದೇನ್ ಸಲೈವಾ ಅದ, ನಾವು ತಿನ್ಬೇಕಾದ್ರ ಮಾತಾಡ್ಬೇಕಾದ್ರ ಎಲ್ಲಾ ಕಡೆಯಿಂದ ಸರ್ಕ್ಯುಲೇಟ್ ಆಗ್ತಿರ್ತದ. ಅವಾಗ ಏನಾಗ್ತದ, ಹಲ್ ಒಳಗ್ ಸಿಕ್ಕಾಕೊಂಡಿದ್ದ, ನಾವ್ ತಿಂದಿದ್ದ ಏನಾರೇ ಸಿಕ್ಕಾಕೊಂಡಿದ್ದಿರ್ತದ, ಅದನ್ನೆಲ್ಲ ಅದನ್ನ ಕ್ಲೀನ್ ಮಾಡ್ತದ. ಸಪೋಸ್ ಈಗ dry mouth ಇದ್ದಾಗ ಏನಾಗ್ತದ, ಸಲೈವಾ ಆಬ್ವಿಯಸ್ಲಿ ಕಡಿಮೆ ಇರ್ತದ. ಅವಾಗ ಏನ ಸೆಲ್ಫ್ ಕ್ಲೀನ್ಸಿಂಗ್ ಇಫೆಕ್ಟ್ ಆಗಂಗಿಲ್ಲ. ಅವಾಗ ಬಾಯಿ ಒಣಗೋದ್ರಿಂದ ತಿಂದಿದ್ದೆಲ್ಲ ಅಲ್ಲೇ ಸಿಕ್ಕಾಕೊಳ್ಳೋದು, ಅದರಿಂದ ವಸಡಿ ಪ್ರಾಬ್ಲಮ್ಸ್ ಆಗ್ತಾವ, ಹಲ್ ಹುಳ ಆಗೋದು ಚಾಲು ಆಗ್ತದ, ಬಾಯಿಂದ ವಾಸನೆ ಬರೋದೆಲ್ಲ ಸ್ಟಾರ್ಟ್ ಆಗ್ತದ. ಬಾಯಿ ಒಣಗ್ತದ್ರಿ, ಮಾತಾಡ್ಲಿಕ್ಕ ಕಷ್ಟ ಆಗತ್ತ, ಬಾಯಿ ಪೂರ್ತಿ ಬಾಯಿ ಒಣಗ್ ಹೋಗ್ತದಲ್ಲ, ಅವಾಗ ನಾವೇನು ತಿನ್ಲಿಕ್ಕನು ಎಲ್ಲಾ ಕಷ್ಟ ಆಗ್ತದ ನಮಗ, ಮಾತಾಡ್ಲಿಕ್ಕ ಕಷ್ಟ ಆಗ್ತದ. ಪೇಷಂಟ್ಸ್ ಬಂದ್ರ ಅವ್ರದ್ದು ಮೇನ್ ಏನಂತಾರ, ಬಂದ್ ಕೂಡ್ಲೆ ಬಾಯಿ ಒಣಗ್ದಂಗ್ ಒಣಗ್ದಂಗ್ ಅನಸ್ತದ್ರಿ ಮೇಡಮ್, ನಮಗ ಏನು ತಿನ್ಲಿಕ್ಕೆ ಬರಂಗಿಲ್ಲ. So people come up with these symptoms normally. If left untreated, I can say dry mouth ಇಂದ ಓರಲ್ ಕ್ಯಾವಿಟಿದನ ಡಿಸೀಸಸ್ ಆಗೋದ್ ಹೈ ಚಾನ್ಸಸ್ ಅವ. ಪೆರಿಯಾಡಾಂಟಲ್ ಇಶ್ಯೂಸ್ ಆಗ್ತಾವ, ಗಮ್ ಡಿಸೀಸಸ್ ಆಗ್ತಾವ. ಆಮೇಲೆ ಟೂತ್ ಡಿಕೆ ಆಗೋದ್ರಿಂದ ಏನಾಗ್ತದ, ಒಂದರಿಂದ ಒಂದ್ ಪ್ರಾಬ್ಲಮ್ಸ್ ಹಂಗ ಸ್ಟಾರ್ಟ್ ಆಗ್ತಾವ. ಈಗ ತಿಂದಿದಲ್ಲೇ ಸಿಕ್ಕಾಕೊಂತಂದ್ರ ಅಲ್ಲಿಂದ ಸಣ್ಣಂಗೆ ಹುಳ ಸ್ಟಾರ್ಟ್ ಆಗ್ತದ. If that is also left untreated, ಆಮೇಲೆ ಆ ಹುಳ ಬೆಳ್ಕೊಂತ ಹೋಗಿ ರೂಟ್ ಕನಾಲ್ ಅದು ಆಗೋದು, ಈ ತರ ಎಲ್ಲ ಬೆಳ್ಕೊಂತಾನೆ ಹೋಗ್ತಾವ. ಆಮೇಲೆ root canal infections, then they lead to the bone infections. ಆಮೇಲೆ ತಿನ್ಲಿಕ್ಕೆ ಅದು ಆಗಂಗಿಲ್ಲ ಅಂದ್ ಕೂಡ್ಲೆ ಆಬ್ವಿಯಸ್ಲಿ ಪ್ರಾಪರ್ ಫುಡ್ ಇಂಟೇಕ್ ಆಗಂಗಿಲ್ಲ, ಇಮ್ಯುನಿಟಿ ಡೆವಲಪ್ ಆಗಂಗಿಲ್ಲ, ವೀಕ್ನೆಸ್ ಬರೋದು, ಈ ತರ ಎಲ್ಲ ಪ್ರಾಬ್ಲಮ್ಸ್ ಡೆವಲಪ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗ್ತಾವ. ಈಗ ಮೇನ್ ಕಾಸ್ ಏನದ dry mouth ಇಂದು ಅಥವಾ ಸಲೈವರಿ ಸಿಕ್ರಿಷನ್ ಕಡಿಮೆ ಆಗ್ಲಿಕ್ಕ ಮೇನ್ ಕಾಸ್ ಏನದ ಅದನ್ನು ಫಸ್ಟ್ ತಿಳ್ಕೊಬೇಕು ನಾವು. ಕೆಲವೊಂದ್ ಪೇಷಂಟ್ಸ್ ಒಳಗ ಯಾರು ರೇಡಿಯೋಥೆರಪಿ ಅಂದ್ರ ಕೆಲವೊಂದ್ ಕ್ಯಾನ್ಸರ್ ಪೇಷಂಟ್ಸ್ ಯಾರು ಇರ್ತಾರ, ಅವ್ರಿಗೆ ಹೆಡ್ ಅಂಡ್ ನೆಕ್ ರೀಜನ್ ಒಳಗ ಕ್ಯಾನ್ಸರ್ ಇತ್ತಂದ್ರ ಅವ್ರ ರೇಡಿಯೋಥೆರಪಿ ತಗೋತಿರ್ತಾರ. ಆ ಪೇಷಂಟ್ಸ್ ಒಳಗೂ because of radiations salivary glands effect ಆಗಿ ಸಲೈವಾ ಸಿಕ್ರಿಷನ್ ಕಡಿಮೆ ಆಗಿರ್ತದ. ಸೊ ಏನ್ ಕಾಸ್ ಅದ ಅದರ ತಕ್ಕಂಗ treatment, line of treatment decide ಆಗ್ತದ. ಸೊ ಎಲ್ಲಾರ್ಗು ಬೇಸಿಕ್ ಟ್ರೀಟ್ಮೆಂಟ್ ಏನದ ಸೇಮ್ ಉಳಿತದ, ಬಟ್ ಅಂದ್ರು ಕಾಸ್ ಏನದ ಅದ್ರ ತಕ್ಕಂಗ ಫೈನಲ್ ಟ್ರೀಟ್ಮೆಂಟ್ ಡಿಸೈಡ್ ಆಗ್ತದ ಅವ್ರದ್ದು.
Dry mouth ನಾವ್ ಏನ್ ತಿನ್ಬೇಕಂದ್ರ ಸ್ಪೆಷಲಿ ಬಾಡಿ ಹೈಡ್ರೇಟೆಡ್ ಇರ್ಬೇಕು. ಸೊ ಜಾಸ್ತಿ ನೀರ್ ಕುಡಿಯೋದು, ಆಮೇಲೆ ಚಲೋ foods having good vitamins, specially vitamin C, mineral content, protein content ಇರೋದೆಲ್ಲ ಪ್ರಾಪರ್ ಫುಡ್ ಇಂಟೇಕ್ ಆಗ್ತಿರ್ಬೇಕು. ಆಮೇಲೆ ನಾವು ಫುಡ್ ಅವಾಯ್ಡ್ ಏನ್ ಮಾಡ್ಬೇಕಂದ್ರ ಜಾಸ್ತಿ ಸ್ಪೈಸಿ ಫುಡ್ಸ್ ಎಲ್ಲ ಅವಾಯ್ಡ್ ಮಾಡ್ಬೇಕು. ಆಮೇಲೆ ಈಗ ಜಂಕ್ ಫುಡ್ಸ್ ಅನ್ರಿ, ಆಮೇಲೆ ಏರಿಯೇಟೆಡ್ ಕೋಲ್ಡ್ ಡ್ರಿಂಕ್ಸ್ ಅದು ಏನೀಗ ಮಾರ್ಕೆಟ್ ಒಳಗ್ ಅವೈಲೇಬಲ್ ಅವ, ಅವೆಲ್ಲ ಅವಾಯ್ಡ್ ಮಾಡಿದ್ರೆ ಬೆಟರ್. ಸ್ಮೋಕ್ ಮಾಡ್ತಿರ್ತಾರಲ್ಲ ಸಿಗರೇಟ್ ಅಥವಾ ಬೀಡಿ, ಅದರಿಂದ ಹೀಟ್ ಡೈರೆಕ್ಟ್ ಮ್ಯೂಕೋಸಾ ಹಿಟ್ ಆಗ್ತದ. ಸೊ ಅವಾಗ ಅದ್ ಅಂಡರ್ಲೈನಿಂಗ್ ಏನ್ ಲೈನಿಂಗ್ ಅದಲ್ಲ, ಆ ಲೈನಿಂಗ್ ಡ್ಯಾಮೇಜ್ ಆಗ್ತದ. ಈಗ ನಮ್ದ ಬಾಡಿ ಒಳಗ್ ಅಂದ್ರ ಹೆಡ್ ಅಂಡ್ ನೆಕ್ ಒಳಗ ಸಲೈವರಿ ಗ್ಲ್ಯಾಂಡ್ಸ್ ಮೇಜರ್ 2-3 ಅವ. ಬಟ್ ಏನಾಗ್ತದ, ಓರಲ್ ಲೈನಿಂಗ್ ಏನದ ನಮ್ದು ಲಿಪ್ಸ್ ಅನ್ರಿ, ಒಳಗ ಗಲ್ಲದ ಒಳಗಿಂದ ಏನ್ ಲೈನಿಂಗ್ ಇರ್ತದ, ಆಮೇಲೆ ಮ್ಯಾಲಿನ ಭಾಗದಾಗ ಏನ್ ಲೈನಿಂಗ್ ಇರ್ತದ, ಅಲ್ಲೆಲ್ಲ ಬಹಳ ಸಣ್ಣ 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 ಸಲೈವರಿ ಗ್ಲ್ಯಾಂಡ್ಸ್ ಇರ್ತಾವ. ಅವು ಸದ್ಯಕ್ಕೆ ಮೇಜರ್ಲಿ ಸಲೈವಾ ಪ್ರೊಡ್ಯೂಸ್ ಮಾಡ್ತಿರ್ತಾವ. ಸ್ಮೋಕಿಂಗ್ ಇಂದ ಏನ್ ಹೀಟ್ ಪ್ರೊಡ್ಯೂಸ್ ಆಗ್ತದಲ್ಲ, ಅವು ಆ ಸಲೈವರಿ ಗ್ಲ್ಯಾಂಡ್ಸ್ ಡ್ಯಾಮೇಜ್ ಮಾಡ್ತಾವ. ಸೊ ಅಲ್ಲಿಂದ ಮೇಜರ್ಲಿ ಸಿಕ್ರೇಷನ್ ಎಲ್ಲಾ ಕಟ್ ಡೌನ್ ಆಕೊಂತ ಬರ್ತದ. And talking about tobacco chewing and all, tobacco chewing ಇಂದಾನು ಲ್ಯಾಸರೇಷನ್ಸ್ ಎಲ್ಲ ಆಗ್ತಿರ್ತಾವ, ವೆರಿ ಮೈನರ್ ಲ್ಯಾಸರೇಷನ್ಸ್ ಇರ್ತಾವ. ಸೊ ಅಲ್ಲಿಂದ ಎಲ್ಲ ಓರಲ್ ಮ್ಯೂಕೋಸಲ್ ಲೈನಿಂಗ್ ಎಲ್ಲ ಡ್ಯಾಮೇಜ್ ಆಗ್ತದ. ಆಲ್ಕೋಹಾಲ್ ಕನ್ಸಂಪ್ಷನ್ ಇಂದ ಏನಾಗ್ತದ ಅಂದ್ರ alcohol dehydrates the body. So oral lining ಏನದ ಅದೆಲ್ಲ ಡಿಹೈಡ್ರೇಟ್ ಆಗ್ತದ, ಅದೆಲ್ಲ ಆ ಲೈನಿಂಗ್ ಡ್ಯಾಮೇಜ್ ಆಗ್ತದ. ಅವಾಗ ಅಲ್ಲಿಂದ ಏನ್ ಮೈನರ್ ಸಲೈವರಿ ಗ್ಲ್ಯಾಂಡ್ಸ್ ಅಂತ ನಾವ್ ಏನ್ ಕರಿತೇವಿ, ಬಹಳಷ್ಟು ಸಣ್ಣ ಸಣ್ಣ ಸಲೈವರಿ ಗ್ಲ್ಯಾಂಡ್ಸ್ ಏನಿರ್ತಾವ ಅವೆಲ್ಲ ಫಂಕ್ಷನ್ ಮಾಡಂಗಿಲ್ಲ. ಸೊ ಅವಾಗಿಂದ ಅಲ್ಲಿಂದ ಸಲೈವಾ ಸಿಕ್ರೇಷನ್ ಆಗೋದ ಕಡಿಮೆ ಆಕೊಂತನ ಬರ್ತದ. ಫಸ್ಟ್ ಅಂಡ್ ಫೋರ್ಮೋಸ್ಟ್ ಬಹಳ ಕಾಮನೆಸ್ಟ್ ರೀಸನ್ ಏನದಂದ್ರ ಆಸ್ you said smoking ಅದ, ಆಲ್ಕೋಹಾಲ್ ಕನ್ಸಂಪ್ಷನ್ಸ್ ಅದ. ಆಮೇಲೆ ಬಹಳ ಕಾಮನ್ಲಿ ಈಗ ನಾವು ಸಣ್ಣ ಹುಡುಗರ ಒಳಗೆಲ್ಲ ನೋಡ್ತೇವಿ, ಹೋಟೆಲ್ ಒಳಗ ಹೋಗೋದು, ತಿನ್ನೋದು, ಆತರ along with that they consume aerated drinks, junk food, ಇದೆಲ್ಲ ಬೇಸಿಕಲಿ ಅವಾಯ್ಡ್ ಮಾಡಿದ್ರ ಬಹಳ ಚಲೋ. It is good for the overall health of the body. Dry mouth ಅನ್ನ ನಾವು ಹೆಂಗ ಕಂಟ್ರೋಲ್ ಮಾಡ್ಬೋದು ಮನಿ ಒಳಗ ಅಂದ್ರ ಅದ್ರೊಳಗ ಸ್ವಲ್ಪ ಹೋಮ್ ರೆಮಿಡೀಸ್ ಹೇಳ್ಬೋದು ನಾವು. ಏನಂದ್ರ ಬಹಳಷ್ಟು ನೀರ್ ಕುಡಿತಿರ್ಬೇಕು, ಬಾಡಿ ಹೈಡ್ರೇಟೆಡ್ ಇಡ್ಬೇಕು. ಆಮೇಲೆ ನಾನ್ ಶುಗರಿ ಗಮ್ಸ್ ಏನಿರ್ತಾವ ಅದನ್ನೆಲ್ಲ ಚೂ ಮಾಡ್ಕೊಂತಿರ್ಬೇಕು. ಆಮೇಲೆ proper protein intake, watery fruits ಎಲ್ಲ ಕನ್ಸಂಪ್ಷನ್ ತಗೋತಿರ್ಬೇಕು.